ಓಕೆ
ಇಲ್ಲಿ ಅಲ್ಲ ಸ್ವಲ್ಪ ಹಿಂದಕ್ಕೆ ಬಾ ಹೇಳ್ತೀನಿ ಸರಿಯಾಗಲ್ಲ.
ಸರ್ sir sir ರಮ್ಯನವ್ರೆ,
ಶರಣ ಅವೆರಡು ಸೈಜ್ ಮರ ಯಾರಿಗೂ ನಾಲ್ಕು ಜನ ನಿಲ್ಬೋದು.
ಇಲ್ಲ, ಅವ್ರು ಕಾಣಲಿ.
ಯಾವ ಸೈಜ್?
ಎಲ್ಲರೂ ಬರಲಿ, ಎಲ್ಲರೂ.
ಏ ಪಾಪ ಬಿಡ್ರಿ.
ಹಾಂ, ಸರ್
ಸರ್ ಈ ಕಡೆ ನೋಡಿ.
ಆಯ್ತು ಸರಿ.
ಸರ್ ಒಂಚೂರು ಈ ಕಡೆ ಎಲ್ಲರೂ
ಹಾಂ, ಎಲ್ಲರೂ. ಹಾಂ ಹಾಂ,
ಒಂದು ನಿಮಿಷ, ಒಂದು ಫೋಟೋ ತಗೊಳ್ತೀವಿ. ಆ ಕಡೆ ಬನ್ನಿ, ಹಿಂದಕ್ಕೆ ಹೋಗಿ ಫೋಟೋ ಬರ್ತೀರಿ.
ಒಂದು ನಿಮಿಷ
ಅವನೆಲ್ಲ ಬರ್ತೀರಾ?
ಸರ್, ಸ್ವಲ್ಪ ಹಿಂದೆ ಬನ್ನಿ ಸರ್,
ಎಲ್ಲಿದ್ದೀರಿ?
ಸ್ವಲ್ಪ ಹಿಂದೆ ಬನ್ನಿ, ಒಂದು ಫೋಟೋ ಫುಲ್ ಫೋಟೋ ತಗೊಳ್ಳೋಣ, ಎಲ್ಲ ಬರ್ತಾರೆ.
ಒಂದು ನಿಮಿಷ, ಎಲ್ಲ ಹಿಂದೆ ಬರ್ರಿ. ಎಲ್ಲ ಹಿಂದೆ.
ಸರ್, ಮುಂದಿರೋರು ಸ್ವಲ್ಪ ಹಿಂದೆ ಬಂದ್ಬಿಡ್ರಿ.
ಸರ್, ಎಲ್ರಿಗೂ ಬರ್ತದೆ ಫೋಟೋ.
ರಮೇಶ್ ಅಣ್ಣ, ಸ್ವಲ್ಪ ಬ್ಯಾಕು.
ಎಲ್ಲರದ್ದು ಫೋಟೋ ಬರುತ್ತೆ.
ಹೆಮ್ಮೆಯ ಕವಿಗಳು, ನಮ್ಮ ತಾಲೂಕಿನ ಅಚ್ಚುಮೆಚ್ಚಿನ ಕವಿಗಳು, ಇಡೀ ನಮ್ಮ ಸಾಗರ ತಾಲೂಕಿಗೆ ಇವತ್ತು ನಾ ಡಿಸೋಜ ಅಂತ ಒಂದು ವ್ಯಕ್ತಿ ನಮ್ಮ ರಾಜ್ಯಕ್ಕೆ ಕೀರ್ತಿ ತಂದುಕೊಟ್ಟಂಥವರು, ಸಾಗರದ ಹೆಮ್ಮೆಯ ಮಗನಾದಂಥ ಇವತ್ತು ಪೂಜ್ಯರಾದಂಥ ನಾ ಡಿಸೋಜ ಅವರಿಗೆ ಪಂಪ ಪ್ರಶಸ್ತಿ ಬಂದಿರುವುದು ನಮ್ಗೆ ಭಾಳ ಸಂತೋಷ ಆಗಿದೆ. ಇದಕ್ಕೆ ನಾನು ಈಗಾಗಲೇ ರಾಜ್ಯ ಸರ್ಕಾರಕ್ಕೆ ಮತ್ತು ಅಭಿನಂದನೆ ಸಲ್ಲಿಸುವ ಮೂಲಕ ಅದರ ಜೊತೆಗೆ ಅವರಿಗೆ ಆ ಪಂಪ ಪ್ರಶಸ್ತಿಯ ಜೊತೆಗೆ ಐದು ಲಕ್ಷ ರೂಪಾಯಿಯನ್ನು ಅವರು ನಗದನ್ನು ಕೊಡುವ ಮೂಲಕ ತುಂಬ ಅತ್ಯುತ್ತಮವಾದಂಥ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ನಿಜವಾಗ್ಲೂ ಖುಷಿಯಾಗುತ್ತೆ. ನಾ ಡಿಸೋಜ ಅಂತ ಅವರಿಗೆ ಭಾಳಷ್ಟು ಪ್ರಶಸ್ತಿಗಳು ಬಂದಿದೆ, ಇಲ್ಲ ಅಂತಲ್ಲ. ಆದರೆ ಆ ಪ್ರಶಸ್ತಿಗಳ ಕಿರೀಟ ಏನು ಬರುತ್ತೆ, ಅದು ಬಂದಷ್ಟು ಸಾಗರಕ್ಕೆ ನಮ್ಮ ಕಿರೀಟ ಬಂದಾಗೆ ಅಂತ ಒಬ್ಬ ವ್ಯಕ್ತಿ ಇವತ್ತು ಅವ್ರಿಗೆ ಸನ್ಮಾನ ಮಾಡೋಕ್ಕೆ ಬಂದಿದ್ದೀವಿ. ಖುಷಿಯಾಗಿ ನಮ್ಮೆಲ್ಲ ಸಂಘಟಕರು, ನಮ್ಮೆಲ್ಲ ಪಕ್ಷದ ಮುಖಂಡರ ಜೊತೆಗೆ ಅವರಿಗೆ ಒಂದು ಸನ್ಮಾನ ಮಾಡ್ತಾ ಇದ್ದೀವಿ. ಭಾಳ ಖುಷಿಯಿಂದ ಸನ್ಮಾನ ಮಾಡ್ತಾ ಇದ್ದೀವಿ. ನಿಜವಾಗ್ಲೂ ಸಂತೋಷ ತರ್ತದೆ. Thank you.
Sir ಹಂಗೆ.